ನಮಸ್ಕಾರ ಸ್ನೇಹಿತರೆ, ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಅಭ್ಯರ್ಥಿಗಳಿಗೆ ರೈಲ್ವೆ ನೇಮಕಾತಿ ಮಂಡಳಿಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಏನಪ್ಪಾ ಅಂದರೆ, ರೈಲ್ವೆ ನೇಮಕಾತಿ ಮಂಡಳಿಯ ಅಧಿಕೃತ ಅಧಿಸೂಚನೆಯ ಮೂಲಕ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಯಾವ ಯಾವ ಪೋಸ್ಟ್ ಖಾಲಿ ಇದೆ ಹಾಗೂ ಕ್ವಾಲಿಫಿಕೇಷನ್ ಏನು, ಡಾಕ್ಯುಮೆಂಟ್ಸ್ ಏನು ಬೇಕು ಎಲ್ಲ ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ ಆರ್ ಆರ್ ಬಿ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಸ್ನೇಹಿತರೆ, ಇದಕ್ಕೆ ಮೊದಲನೇದಾಗಿ ಕ್ವಾಲಿಫಿಕೇಶನ್ ನೋಡುವುದಾದರೆ, ಆರ್ ಆರ್ ಬಿ ಅಧಿಕೃತ ಅಧಿಸೂಚನೆಯ ಪ್ರಕಾರ ಅಭ್ಯರ್ಥಿಯು ಮಾನ್ಯತೆ ಪಡೆದ ಯಾವುದೇ ಬೋರ್ಡ್ಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿ ಅಥವಾ I T I ಪೂರ್ಣಗೊಳಿಸಿರಬೇಕು. ಹಾಗೂ ಸ್ನೇಹಿತರೆ, ಹುದ್ದೆಗಳ ವಿವರಗಳು ನೋಡುವುದಾದರೆ, ಪೋಸ್ಟ್ ಹೆಸರು ಪಾಯಿಂಟ್ಸ್ಮ್ಯಾನ್ ಬಿ, ಪೋಸ್ಟ್ಗಳ ಸಂಖ್ಯೆ ಐದು ಸಾವಿರದ ಐವತ್ತೆಂಟು. ಸಹಾಯಕ ಟ್ರ್ಯಾಕ್ ಯಂತ್ರ ಏಳ್ನೂರ ತೊಂಬತ್ತೊಂಬತ್ತು, ಸಹಾಯಕ ಮುನ್ನೂರ ಒಂದು, ಟ್ರ್ಯಾಕ್ ಮೇಂಟೈನರ್ ಹದಿಮೂರು ಸಾವಿರದ ನೂರ ಎಂಬತ್ತೇಳು, ಸಹಾಯಕ ಪಿವೆ ಎರಡು ನೂರ ಐವತ್ತೇಳು, ಸಹಾಯಕ ಎರಡು ಸಾವಿರದ ಐದುನೂರ ಎಂಬತ್ತೇಳು, ಸಹಾಯಕ ಟಿ ಆರ್ ಡಿ ಒಂದು ಸಾವಿರದ ಮುನ್ನೂರ ಎಂಬತ್ತೊಂದು, ಸಹಾಯಕ ಲೋಕೋ ಎರಡು ಸಾವಿರದ ಹನ್ನೆರಡು, ಸಹಾಯಕ ಲೋಕೋ ಎಲೆಕ್ಟ್ರಿಕಲ್ ನಾಲ್ಕುನೂರ ಇಪ್ಪತ್ತು, ಸಹಾಯಕ ಕಾರ್ಯಾಚರಣೆಗಳು ಒಂಬೈನೂರ ಐವತ್ತು, ಸಹಾಯಕ ಏಳ್ನೂರ ನಲವತ್ತ್ನಾಲ್ಕು, ಸಹಾಯಕ T L and A C ಒಂದು ಸಾವಿರದ ನಲವತ್ತೊಂದು, ಸಹಾಯಕ ಕಾರ್ಯಾಗಾರ ಆರುನೂರ ಇಪ್ಪತ್ತ್ನಾಲ್ಕು, ಸಹಾಯಕ ಕಾರ್ಯಾಗಾರ. ಹಾಗೂ ಸ್ನೇಹಿತರೆ, ಇದಕ್ಕೆ ವಯೋಮಿತಿ ನೋಡುವುದಾದರೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಮೂವತ್ತಾರು ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ನೋಡುವುದಾದರೆ O B C N C L ಕ್ಯಾಂಡಿಡೇಟ್ಸ್ಗೆ ಮೂರು ವರ್ಷ, S C bar S T ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ, P W B D U R and E W S ಕ್ಯಾಂಡಿಡೇಟ್ಸ್ಗೆ ಹತ್ತು ವರ್ಷ, P W B D O B C N C L ಕ್ಯಾಂಡಿಡೇಟ್ಸ್ಗೆ ಹದಿಮೂರು ವರ್ಷ, P W B D S C bar S T ಕ್ಯಾಂಡಿಡೇಟ್ಸ್ಗೆ ಹದಿನೈದು ವರ್ಷ. ಹಾಗೂ ಅಪ್ಲಿಕೇಶನ್ ಫೀ ನೋಡುವುದಾದರೆ S C S T minority communities E B C P W B D female transgender ex serviceman ಕ್ಯಾಂಡಿಡೇಟ್ಸ್ಗೆ ಎರಡು ನೂರ ಐವತ್ತು ರು, ಆಲ್ ಅದರ್ ಕ್ಯಾಂಡಿಡೇಟ್ಸ್ಗೆ ಐದು ನೂರು. ಪಾವತಿ ವಿಧಾನ ಆನ್ಲೈನ್. ಮತ್ತು ಸ್ನೇಹಿತರೆ, ಆಯ್ಕೆ ವಿಧಾನ ನೋಡುವುದಾದರೆ computer based test C B T, physical efficiency test P E T, document verification D V, medical examination M E. ಮತ್ತು ಸ್ನೇಹಿತರೆ, ಸಿಲೆಬಸ್ ನೋಡುವುದಾದರೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಗಳು ಸಿ ಬಿ ಟಿ, ಪರೀಕ್ಷೆಯ ಅವಧಿ ತೊಂಬತ್ತು ನಿಮಿಷಗಳು ಮತ್ತು ನೂರು ಪ್ರಶ್ನೆಗಳು, ಪ್ರತಿ ಒಂದು ಅಂಕ ಋಣಾತ್ಮಕ ಅಂಕಗಳಿರುತ್ತವೆ ಮತ್ತು ಪ್ರತಿ ತಪ್ಪು ಉತ್ತರಕ್ಕೆ ಒನ್ ಬಾರ್ ತ್ರೀ ಅಂಕಗಳನ್ನು ಕಡೆ ಕಳೆಯಲಾಗುತ್ತದೆ. ಸಿಲೆಬಸ್ ವಿಷಯ ಸಾಮಾನ್ಯ ವಿಜ್ಞಾನ ಇಪ್ಪತ್ತೈದು ಅಂಕ, ಗಣಿತಶಾಸ್ತ್ರ ಇಪ್ಪತ್ತೈದು, ಜನರಲ್ ಇಂಟೆಲಿಜೆನ್ಸ್ ಮತ್ತು ರೀಸನಿಂಗ್ ಮೂವತ್ತು, ಸಾಮಾನ್ಯ ಅರಿವು ಮತ್ತು ಪ್ರಸ್ತುತ ವ್ಯವಹಾರಗಳು ಇಪ್ಪತ್ತು, ಟೋಟಲ್ ನೂರು ಅಂಕಗಳು. ಮತ್ತು ಸ್ನೇಹಿತರೆ, ಪ್ರಮುಖ ದಿನಾಂಕಗಳು ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಅಂತಿಮ ದಿನಾಂಕದ ನಂತರ ಅರ್ಜಿ ಶುಲ್ಕ ಪಾವತಿಗೆ ದಿನಾಂಕ ಇಪ್ಪತ್ತ್ಮೂರರಿಂದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಮಾರ್ಪಾಡು ಶುಲ್ಕದ ಪಾವತಿಯೊಂದಿಗೆ ಅರ್ಜಿ ನಮೂನೆಯಲ್ಲಿ ತಿದ್ದುಪಡಿಗಳಿಗಾಗಿ ದಿನಾಂಕ ಮತ್ತು ಸಮಯ ಇಪ್ಪತ್ತೈದನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಆರನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು. ಹಾಗೂ ಈ ಲಿಂಕ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಕೂಡ ಕೊಟ್ಟಿರುತ್ತೇನೆ. ನಮ್ಮ ಟೆಲಿಗ್ರಾಮ್ ಲಿಂಕನ್ನು ಜಾಯಿನ್ ಮಾಡಿ.
ಮತ್ತು ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು S S L C marks card, caste income, Aadhaar card, bank passbook, mobile number ಹಾಗೂ ಇಮೇಲ್ I D, photo ಹಾಗೂ ಸಿಗ್ನೇಚರ್. ಹಾಗೂ ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಜಾಬಿನ ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.